Hi hello, welcome to my channel. ಇನ್ನೂ ಯಾರೆಲ್ಲ ಭಾಗ 1 ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ತಂದೆಯ ಹಠವೋ ಮಗಳ ಪ್ರೀತಿಯೋ ಭಾಗ 2. ನಾನಂತೂ ಬೇರೆ ಯಾರನ್ನೂ ಮದುವೆ ಆಗೋದೇ ಇಲ್ಲ, ಇದು ನನ್ನ ನಿರ್ಧಾರ. ತನ್ನಿಂದಾಗಿ ಅನೀಶ್ನ ಬದುಕೇ ಹಾಳಾಯಿತಾ ಎಂದುಕೊಂಡಳು ಸಾಕ್ಷಿ. ತಂದೆಯ ಸ್ಟೇಟಸ್ನಲ್ಲಿ ಪ್ರೀತಿಗೆ ಅರ್ಥವೇ ಇಲ್ಲ, ಸಮಾಜದಲ್ಲಿ ತೋರುವ ದೊಡ್ಡಸ್ತಿಕೆಯೇ ಎಲ್ಲ. ಈಗ ಏನೂ ಮಾಡಲು ತೋಚುತ್ತಿಲ್ಲ ಎನ್ನುವ ಸಾಕ್ಷಿಗಳ ಮನ ಸ್ಥಿಮಿತ ಕಳೆದುಕೊಂಡಂತಾಗಿತ್ತು. ಅಂದರೆ ನೀನು ನನಗಾಗಿ ನಿನ್ನ ಜೀವನವನ್ನೇ ಹಾಳು ಮಾಡಿಕೊಳ್ಳುತ್ತೀಯಾ ಅನಿ? ವಿಷಾದದಿಂದಲೇ ಹೇಳಿದಳು. ಮುದ್ದು, ನಿನ್ನ ವಿಚಾರ ತಪ್ಪು. ನನ್ನ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿಲ್ಲ, ಬದಲಾಗಿ ನನ್ನ ಜೀವನದ ಪ್ರೀತಿಯನ್ನು ಪ್ರೀತಿಗಾಗಿಯೇ ಇಟ್ಟು ಜೀವನ ಸಾರ್ಥಕ ಮಾಡಿಕೊಳ್ಳುತ್ತಿದ್ದೇನೆ. ನನ್ನ ಆಯ್ಕೆ ಒಂದೇ, ಪ್ರೀತಿ ಕೊಡುಕೊಳ್ಳುವ ವ್ಯವಹಾರವಲ್ಲ. ನನಗೇನೋ ಸಿಗುತ್ತೆ ಅನ್ನೋದಕ್ಕೆ ಮಾಡೋ ಪ್ರೀತಿ ಪ್ರೀತಿಯಲ್ಲ. ನನಗೇನೂ ಸಿಗುವುದಿಲ್ಲ ಅಂತ ಗೊತ್ತಿದ್ದರೂ ಅದನ್ನು ವಿಚಾರ ಮಾಡದೆ ನಿನ್ನ ನೆನಪಿನಲ್ಲೇ ಜೀವನ ನಡೆಸುವುದಿದೆಯಲ್ಲ, ಅದೇ ಪ್ರೀತಿ. ಪ್ರೀತಿಯ ಆಳಕ್ಕಿಳಿದು ಅನೀಶ್ ಹೇಳಿದ. ಹೌದು, ಅನೀಶ್ ಈ ರೀತಿಯಾಗಿ ಮಾಡುವ ವಿಚಾರ ಅರ್ಥಪೂರ್ಣ, ಆದರೆ ಅವನ ಮಟ್ಟಿಗೆ ಅನಿವಾರ್ಯ ಕೂಡ ಹೌದು. ಸಾಕ್ಷಿ ಪೂರ್ತಿ ಚಿಂತೆಯಲ್ಲಿ ಬಿದ್ದು ಬಿಟ್ಟಳು. ಅವಳ ಪ್ರೀತಿ ಈ ರೀತಿಯಲ್ಲಿ ಅವಸಾನ ಕಾಣಬಹುದೆಂದು ಕನಸಿನಲ್ಲಿಯೂ ಎಣಿಸಿರಲಿಲ್ಲ. ಈಗ ತಂದೆ ಹೇಳಿದವನನ್ನು ಮದುವೆಯಾದರೆ ಮನಸ್ಸನ್ನು ಪೂರ್ತಿಯಾಗಿ ಅನೀಶ್ಗೆ ಕೊಟ್ಟಾಗಿದೆ. ಯಾರೊಂದಿಗೆ ಮದುವೆ ಆದರೂ ಅದು ಅವನಿಗೆ ತಾನು ಮಾಡುವ ಅನ್ಯಾಯವೇ. ಇಲ್ಲಿ ಅನೀಶ್ಗೆ, ಅಲ್ಲಿ ಮತ್ತೊಬ್ಬನಿಗೆ. ತಂದೆಗೆ ಅದೇನೋ ಅಂತಸ್ತಿನ ವ್ಯಾಮೋಹವೋ. ಅಪ್ಪನದಾದರೂ ಇದೇ 8-10 ವರ್ಷದ ಹಿಂದೆ ಯಾವ ಅಂತಸ್ತು ಇತ್ತು? ಆಗೆಲ್ಲ ಅನೀಶ್ ಮನೆ ಪಕ್ಕದಲ್ಲೇ ಇದ್ದುದಲ್ಲವೇ? ಯಾರಾದರೂ ಮನೆಗೆ ಬಂದರೆ ಏನಾದರೂ ಬೇಕಿದ್ರೆ ಕೆಲವೊಮ್ಮೆ ದುಡ್ಡು ಕೂಡ ಅನೀಶ್ ಮನೆಯವರಿಂದಲೇ ತೆಗೆದುಕೊಂಡಾಗ ಈ ಅಂತಸ್ತು ಎಲ್ಲಿತ್ತು? ಅಮ್ಮನಿಗೆ ಸ್ವಲ್ಪ ಮಟ್ಟಿಗಾದರೂ ಅನೀಶ್ ಅಮ್ಮನ ಹತ್ತಿರ ಮಾತನಾಡುವುದು ಇನ್ನೂ ಇದೆ. ಅದು ಯಾವ ರೀತಿ ಆದರೂ ಸರಿ, ಇನ್ನೂ ಮಾತುಕತೆ ಇದೆ. ಆದರೆ ಅಪ್ಪನಿಗೆ ಯಾರ ನೆನಪೂ ಇಲ್ಲ. ಇದ್ಯಾವ ರೀತಿಯ ಹುಟ್ಟೋ ತಿಳಿಯುವುದಿಲ್ಲ. ಹೀಗೆಲ್ಲ ವಿಚಾರ ಮಾಡಿದ ಸಾಕ್ಷಿ ಅನೀಶ್ ಮಡಿಲಲ್ಲಿ ತಲೆ ಇಟ್ಟು ಮನಸ ಅತ್ತು ಬಿಟ್ಟಳು. ಅನೀಶ್ ಏನೆಲ್ಲ ರೀತಿಯಲ್ಲಿ ಸಮಾಧಾನ ಮಾಡಿದ ಅವನಿಗೂ ಗೊತ್ತು. ತಾನು ಮುಂದುವರೆದು ಹೋದರೆ ಸಾಕ್ಷಿ ತಂದೆ ಏನೆಲ್ಲ ಅನಾಹುತ ಮಾಡಿಯಾರೆಂದು. ಅವರಿಗೆ ಹಣ ಮತ್ತು ಅಂತಸ್ತಿನ ಅತೀವ ವ್ಯಾಮೋಹ, ಅದಕ್ಕೆ ಯಾರೂ ಏನೂ ಮಾಡಲಾಗದು. ಅನೀಶ್ ಸಮಾಧಾನಿಯಾದರೂ ಮನಸ್ಸು ಮಿಡಿಯಿತು, ಕಣ್ಣೀರು ಹರಿಯಿತು. ತಾನೇನೂ ಮಾಡಲು ಸಾಧ್ಯವಿಲ್ಲವಲ್ಲ ಅನ್ನೋದೇ ಕೊರಗಾಗಿ ಕಾಡಿತು.
ಅವನು ಮಡಿಲಲ್ಲಿದ್ದ ಅವಳ ತಲೆಯ ಮೇಲೆ ತಲೆ ಇಟ್ಟು ಭಾವಪರವಶನಾದ. ಕತ್ತಲಾಗುತ್ತಾ ಬಂತು. ಇಬ್ಬರು ಕೊನೆಯ ಭೇಟಿಯೋ ಎಂಬಂತೆ ಹೊರಟು ನಿಂತರು. ಪಕ್ಕದಲ್ಲಿ ತಾವೇ ನೆಟ್ಟ ಪ್ರೀತಿಯ ಬೀಜದ ಮಾವಿನ ಮರ, ಕೆಳಗೆ ಕಣ್ಣೀರಿನಲ್ಲೇ ತೊಯ್ದ ಪ್ರೇಮಿಗಳು. ಮರಕ್ಕೂ ಅರ್ಥವಾಗಿದೆ ಎನ್ನುವಂತೆ ಅದರ ಎಲೆಗಳು ಅಲುಗದೆ ತಟಸ್ಥವಾಗಿವೆ. ಸಾಕ್ಷಿ ಹೇಳಿದಳು, ಹನಿ, ಈಗ ಏನೂ ಮಾಡಲು ಸಾಧ್ಯವಿಲ್ಲ ಎಂದಾಗ ದೇವರ ಮೇಲೆ ಭಾರ ಹಾಕುವುದು. ಅಪ್ಪ, ಪ್ರೀತಿ ಇಲ್ಲದ ಈ ದೇಹವನ್ನು ಯಾರಿಗೆ ಕಟ್ಟುತ್ತಾರೋ ಅವರಿಗೆ ಗೊತ್ತು. ದೇವರ ಉದ್ದೇಶವೇ ನಮ್ಮ ಪ್ರೀತಿಯ ಬಲಿ ಅಂತಿದೆಯಾ? ಮತ್ತೇನೂ ಹೇಳಲಾರದಾದಳು. ಸಾಕ್ಷಿ ಒಂದೆರಡು ಹೆಜ್ಜೆ ಇಡುತ್ತಿದ್ದಂತೆ ಅನೀಶ್ ಗಟ್ಟಿಯಾಗಿ ಮುದ್ದು ಎನ್ನುತ್ತಾ ಮಾವಿನ ಮರವನ್ನು ಹಿಡಿದು ರೋಧಿಸತೊಡಗಿದನು. ಸಾಕ್ಷಿ ಕೂಡ ಪುನಃ ಹೋಗಿ ಅವನಂತೆ ಮಾವಿನ ಮರವನ್ನು ಹಿಡಿದು ಅನಿ ಅನ್ನುತ್ತಾ ರೋಧಿಸತೊಡಗಿದಳು. ಅವರಿಬ್ಬರಿಗೆ ತಾವೇನು ಮಾಡಬೇಕು ಅನ್ನೋದೇ ಗೊತ್ತಾಗದೆ ಒದ್ದಾಡುತ್ತಿದ್ದರು. ಅಂತೂ ಕಾಲೇಜು ಮುಗಿದಿತ್ತು. ಅನೀಶ್ ಸಾಕ್ಷಿಗಳ ಭೇಟಿಯೂ ನಿಂತಿತ್ತು. ವಿಶ್ವನಾಥ್ರವರು ಮಗಳಿಗೆ ತಮ್ಮದೇ ಅಂತಸ್ತಿನ ಅಥವಾ ಇನ್ನೂ ಸ್ವಲ್ಪ ಹೆಚ್ಚು ಹಣವಂತರ ಹುಡುಗನನ್ನು ಹುಡುಕುತ್ತಿದ್ದರು. ಪೂರ್ಣ ಸಾಕ್ಷಿ ದಿನವೂ ಹತ್ತು ಹತ್ತು ಹಣ್ಣಾಗುತ್ತಿದ್ದರು. ಇಬ್ಬರಿಗೂ ಬೇರೇನೂ ಮಾಡಲು ಆಗದು. ಅಂತೂ ಒಂದು ದಿನ ಗೊತ್ತಾದ ಗಂಡು ಸಾಕ್ಷಿಗಳನ್ನು ನೋಡಲು ಬರುವುದೆಂದು ಗೊತ್ತಾಗುತ್ತದೆ. ಅಪ್ಪ, ನಿಮ್ಮ ವಿಚಾರ ಅಂದ್ರೆ ಪ್ರೀತಿ ಏನೂ ಅಲ್ಲವೇ ಅಲ್ಲ ಅಂತಲೋ? ಸಾಕ್ಷಿ, ಮದುವೆ ಆದ ಮೇಲೆ ಪ್ರೀತಿ ಮಾಡಬಾರದು ಅಂತ ಇದೆಯಾ? ಮದುವೆಯಾಗುವ ಹುಡುಗನನ್ನೇ ಪ್ರೀತಿಸು, ಏನು ತೊಂದರೆ ಇದೆ? ಪ್ರೀತಿ ಅಂದ್ರೆ ಹೇಳಿದಂತೆಲ್ಲ ಮನಸ್ಸು ಬದಲಿಸಿ ಹೇಗೆ ಬೇಕು ಹಾಗೆ ಮಾಡಕ್ಕಾಗುತ್ತೆ ಅಂತ ನೀವು ಹೇಳೋದು. ಅಪ್ಪ, ಹಾಗಿದ್ರೆ ಸಣ್ಣಂದಿನಿಂದಲೂ ನಮ್ಮ ಪ್ರೀತಿಗೆ ಅರ್ಥ ಏನು? ನೋಡು, ಸುಮ್ಮನೆ ಮಾತಾಡ್ತಾ ಇರಬೇಡ. ಆ ಪ್ರೀತಿ ಅಂತ ಜೀವನಾನೇ ಹಾಳು ಮಾಡಿಕೊಳ್ಳಲು ಹೋಗುವುದಲ್ಲ. ಅಂತಸ್ತು ಯಾವಾಗಲೂ ಮುಖ್ಯ, ಹೇಳಿದಷ್ಟು ಕೇಳು. ನೀವು ಮದುವೆ ಮಾಡಿಕೊಟ್ಟ ಹುಡುಗನ ಅಂತಸ್ತು ನಾಳೆ ಕಡಿಮೆಯಾದರೆ ಆಗ ಬಿಟ್ಟು ಇನ್ನೊಬ್ಬ ಅಂತಸ್ತು ಇರುವವನನ್ನು ಹುಡುಕಿಕೊಳ್ಳಬೇಕು ಅಂತ ನೀವು ಹೇಳೋದಾ? ಹಾಗೆ ಹೇಗೆ ಮಾಡೋಕ್ಕಾಗುತ್ತೆ? ಮತ್ತೆ ಹೀಗೆ ಮಾಡ್ತಾ ಇರೋದೇನು? ನಾನು ಅನೀಶ್ನನ್ನು ಪ್ರೀತಿಸಿ ಆಗಿದೆ. ಅಂತಸ್ತು ಇದ್ದಿದ್ದರೆ ಅವನನ್ನು ಬೇಡ ಅಂತ ಹೇಳುತ್ತಿರಲಿಲ್ಲ ಅಂತ ಅನೀಶ್ನ ತಂದೆ ಎದುರು ಹೇಳಿದ್ದೀರಿ. ನಾನು ಅಷ್ಟೇ, ಅವನ ಅಂತಸ್ತು ಕಡಿಮೆಯಾದರೆ ಬೇರೆ ಯಾರನ್ನಾದರೂ ನೋಡಿಕೊಂಡರೆ ತಪ್ಪೇನು? ಮಗಳೇ, ನಿನ್ನ ಮಾತು ಅತಿಯಾಯಿತು. ಯಾರಾದರೂ ಕೇಳಿದ್ರೆ ದುಡ್ಡಿನ ಅಹಂಕಾರದಿಂದ ಮಾತಾಡ್ತೀಯ ಅನ್ನುತ್ತಾರೆ. ಸಾಕ್ಷಿ, ಈ ಆಗೋವರಿಗಾದ್ರೂ ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀಯಾ? ಈಗ ವಿಶ್ವನಾಥರಿಗೆ ಸಿಟ್ಟು ಬಂದಿತ್ತು. ನೋಡಿಯಪ್ಪ, ಇರೋಳು ಒಬ್ಳೆ ಮಗಳು ಖುಷಿಯಿಂದ ಇರಬೇಕೆಂದು ನಿಮಗೆ ಅನ್ನಿಸೋದೇ ಇಲ್ವಾ? ನಿಮ್ಮ ಈ ಅಂತಸ್ತಿನಲ್ಲಿ ಪ್ರೀತಿ ಎಲ್ಲಿ ಹುಡುಕೋದು? ನನಗೆ ಪ್ರೀತಿ ಇರೋದು ಯಾವಾಗಲೂ ಇರೋದು ಅನೀಶ್ನಲ್ಲಿ ಮಾತ್ರ. ನೀವು ಅಂತಸ್ತು ತಂದು ನನ್ನ ಪಕ್ಕಕ್ಕಿಟ್ಟು ನಾನು ಅರಳಿಕೊಳ್ತೇನೆ ಅಂತ ಎಂದೂ ತಿಳಿಯಬೇಡಿ.
ಯಾರೊಂದಿಗೂ ನಾನು ಖುಷಿಯಾಗಿರುವುದೂ ಇಲ್ಲ, ಖುಷಿಯಾಗಿರಲು ಬಿಡುವುದೂ ಇಲ್ಲ. ನನ್ನ ಜೀವನವೂ ಹಾಳು, ಇನ್ನು ಅವನ ಜೀವನವೂ ಹಾಳು. ಮದುವೆಯಾದ ಮೇಲೆ ಅವರನ್ನು ಅನುಸರಿಸಿಕೊಂಡು ಹೋಗಬೇಕು, ಮತ್ತೆ ಇಲ್ಲದ್ದು ರಂಪಾರಾಮಾಯಣ ಮಾಡಬಾರ್ದು. ನಂತರ ತೊಂದರೆ ಮಾಡುವ ವಿಚಾರದಿಂದ ಸ್ವಲ್ಪ ವ್ಯಾಕುಲಗೊಂಡರು. ಅಂತಸ್ತು ಅಂತ ಕೊಟ್ಟು ನಾಳೆ ದಿನವೂ ಒಂದೊಂದು ತಂಟೆ ತೆಗೆದರೆ ಇವಳ ಜೀವನವೇ ಕಷ್ಟವಾಗುತ್ತದೆ ಅನ್ನೋ ವಿಚಾರ ಒಮ್ಮೆ ಹಾಯ್ದು ಹೋಯಿತು. ಅಪ್ಪ, ನನ್ನ ಜೀವನ ಹಾಳು ಮಾಡಲಿಕ್ಕೆ ಯಾರೋ ನನ್ನ ಜೀವನ ಪ್ರವೇಶ ಮಾಡಿದರೆ ಅವನ ಜೀವನವನ್ನು ಹಾಳು ಮಾಡಿಯೇ ತೀರುತ್ತೇನೆ, ಅತಿ ಕಠೋರವಾಗಿ ನಿರ್ಧರಿಸಿದಂತೆ ಹೇಳಿದಳು. ಅಲ್ಲ, ನಿನಗೆ ಆ ಅನೀಶ್ ಇದನ್ನೆಲ್ಲ ಬೋಧಿಸಿದ್ದಾನೆ ಅನ್ಸುತ್ತೆ? ಅಪ್ಪ, ನಿಮಗೆ ನಾಚಿಕೆ ಅನ್ಸಲ್ವಾ? ಕಡಿಮೆ ಅಂತಸ್ತು ಅಂದು ಅವರ ಬಗ್ಗೆ ಕೆಟ್ಟದಾಗಿ ಯೋಚಿಸಲು ನಿಮಗೆ ಇನ್ನೂ ಗುಣದಲ್ಲಿ ಅವರ ಅಂತಸ್ತು ಮುಟ್ಟಲು ಎಂದೂ ಆಗುವುದೇ ಇಲ್ಲ. ನಿಮ್ಮ ಬಗ್ಗೆ ಗೌರವ ಇಟ್ಟು ಮಾತಾಡುವ ಆ ಅನೀಶ್ ಎಲ್ಲಿ, ಅವರ ಬಗ್ಗೆ ಕೀಳಾಗಿ ಮಾತಾಡುವ ನೀವೆಲ್ಲಿ? ನಾನು ಎಷ್ಟು ಮಾತಾಡೋದು ನನ್ನನ್ನ ಕೊಂದ್ರೂ ಅಡ್ಡಿ ಇಲ್ಲ ಅಂತಲೇ ಸಿಕ್ಕಾಪಟ್ಟೆ ಸಿಟ್ಟಿನಿಂದಲೇ ಕೂಗಿ ಹೇಳಿದಳು. ಏನ್ ಮಾಡಿದ್ರೂ ಮಾಡ್ಲಿ ಅನ್ನೋ ರೋಷವಿತ್ತು. ಅದನ್ನು ಗುರುತಿಸಿದ ವಿಶ್ವನಾಥ್ರವರು ಹೆಚ್ಚು ಮಾತಾಡದೆ ಜಾಗ ಖಾಲಿ ಮಾಡಿದರು. ಸದ್ಯಕ್ಕೆ ಮುಂದುವರಿಯುವುದು ಬೇಡ ಅನ್ನಿಸಿತ್ತು. ಏಕೆಂದರೆ ಇರುವವಳೊಬ್ಬಳೇ ಮಗಳು. ಹಾಗೆ ತೀರಾ ಪ್ರತಿ ಮಾತಿಗೂ ಉತ್ತರ ಕೊಡುತ್ತಾ ವಿಷಯ ದೊಡ್ಡದು ಮಾಡುವುದು ಬೇಡ. ಹೇಗೂ ಇಷ್ಟರಲ್ಲಿಯೇ ಇವಳನ್ನು ನೋಡ್ಲಿಕ್ಕೆ ಬರುವ ಹುಡುಗ ಇದ್ದಾನೆ, ಆಗ ನೋಡಿದರಾಯಿತು ಎಂದುಕೊಂಡರು. ಪೂರ್ಣ, ಗೊತ್ತಿದೆಯಲ್ಲ, ಇವತ್ತು ಸಂಜೆ 4 ಗಂಟೆಗೆ ಸಾಕ್ಷಿಗಳನ್ನು ನೋಡ್ಲಿಕ್ಕೆ ಗಂಡಿನ ಕಡೆಯವರು ಬರಲಿಕ್ಕೆ ಇದ್ದಾರೆ. ಅವಳಿಗೆ ಎಲ್ಲ ಸಿಂಗರಿಸಿ ಬೇರೆ ಎಲ್ಲ ತಯಾರಾಗಿರು. ಮತ್ತು ಹೊರಗಿನವರು ಯಾರೂ ಬರುವುದು ಬೇಡ, ಎಲ್ಲ ನೀನೇ ತಯಾರು ಮಾಡಬೇಕು ಅನ್ನುತ್ತಾ ಹೊರಟು ನಿಂತರು ವಿಶ್ವನಾಥ್. ಪೂರ್ಣಾಗೆ ಅದು ಹೇಗೆ ತಾನು ಸಾಕ್ಷಿಗಳನ್ನು ಸಿಂಗರಿಸಿ ಒಬ್ಬರನ್ನು ಪ್ರೀತಿಸಿದ್ದರೂ ಇನ್ನೊಬ್ಬನನ್ನು ಮದುವೆಯಾಗು ಎನ್ನುವುದು ಅಂತ ತಿಳಿಯಲಿಲ್ಲ. ದುಃಖ ತಡೆಯಲಾಗಲಿಲ್ಲ. ಅಲ್ಲ, ಅವಳು ಇರುವ ಒಬ್ಬಳೇ ಮಗಳು. ಅವಳು ಇಷ್ಟೆಲ್ಲ ವರ್ಷದಿಂದ ಪ್ರೀತಿಸುತ್ತಿರುವ ಅನೀಶ್ನನ್ನು ಮದುವೆ ಆದರೆ ತುಂಬ ಖುಷಿಯಿಂದ ಇರುತ್ತಾಳೆ. ಅವಳು ಎಲ್ಲಿ ಖುಷಿಯಿಂದ ಇರುತ್ತಾಳೆ ಅಂತ ಅವಳಿಗೆ ಗೊತ್ತಾಗುತ್ತದೆ. ನೀವು ಈ ಅಂತಸ್ತು ಅಟ್ಟ ಅಂತ ಬೇಡದ್ದೇ ಮಾಡ್ತಾ ಇದ್ದೀರಿ. ನನಗೂ ಇದರಿಂದ ಖುಷಿ ಇಲ್ಲ. ಮಗಳ ಜೀವನ ಹೇಗೋ ಅನ್ನಿಸುತ್ತೆ ಅಂತ ತನ್ನ ನೋವನ್ನು ಹೇಳಿಯೇ ಬಿಟ್ಟಳು ಪೂರ್ಣ. ಏನಾಗಿದ್ರೆ ನಾನು ನನ್ನ ಮಗಳು ಖುಷಿಯಿಂದ ಇರಬೇಕು ಅಂತ ವಿಚಾರ ಮಾಡಲ್ಲ ಅಂತೀಯಾ? ಸಿಟ್ಟಿನಿಂದಲೇ ಹೇಳಿದರು. ಪೂರ್ಣ ಕೂಡ ಅವಳು ಅನೀಶ್ನನ್ನೇ ಪ್ರೀತಿಸುತ್ತಾ ಉಳಿಯಲು ಕುಮ್ಮಕ್ಕು ಕೊಟ್ಟಿದ್ದಾಳೋ ಅನ್ನಿಸತೊಡಗಿತ್ತು. ರೀ, ನೀವು ಎಲ್ಲವನ್ನೂ ಅಂತಸ್ತಿನ ಲೆಕ್ಕದಲ್ಲಿ ತೂಗುತ್ತೀರಿ. ಪ್ರೀತಿ ಹೊಂದಾಣಿಕೆ ಎಲ್ಲ ಅಂತಸ್ತಿನಲ್ಲಿ ದುಡ್ಡಿನಲ್ಲಿ ಇರೋದಿಲ್ಲ ಅಂತ ನಿಮ್ಮ ತಲೆಯಲ್ಲಿ ಯಾಕೆ ಬರುವುದಿಲ್ಲವೋ ಆ ದೇವರಿಗೆ ಗೊತ್ತು ಎನ್ನುತ್ತಾ ಪೂರ್ಣ ತುಂಬ ದುಃಖದಿಂದಲೇ ಹೇಳಿದಳು. ಹೌದು ಪೂರ್ಣ, ಎಲ್ಲ ನೀ ಹೇಳಿ ನಾ ಕಲಿಬೇಕು ನೋಡು. ಇವಳೇನು ಹೇಳುತ್ತಾಳೆ, ಲೋಕ ಇವಳಿಗೆ ಅರ್ಥ ಆಗೋದೇ ಇಲ್ಲ ಅನ್ನೋ ರೀತಿ ಹೇಳುತ್ತಾ ಅವಳನ್ನೇ ನೋಡಿದರು.
ಸುಮ್ಮನೆ ಹೇಳಿದಷ್ಟು ಮಾಡು, ತಿಳಿತಾ? ನನಗೆ ಎಲ್ಲ ಬೋಧನೆ ಮಾಡಲು ಬರಬೇಡಿ ಎನ್ನುತ್ತಾ ಹೊರ ನಡೆದೇ ಬಿಟ್ಟರು. ಈಗ ತಾಯಿ ಮಗಳು ಇಬ್ಬರೇ ಕೂಡಿ ಕುಳಿತು ಸಾಕಷ್ಟು ಅತ್ತರು. ಈಗ ತಾನು ಮಗಳನ್ನು ತಯಾರು ಮಾಡದಿದ್ದರೆ ಅವರು ಎಷ್ಟು ಕೋಪಗೊಳ್ಳುತ್ತಾರೆಂದು ಹೇಳಲು ಸಾಧ್ಯವಿಲ್ಲ ಎಂದುಕೊಂಡ ಪೂರ್ಣ ಮಗಳಿಗೆ ತಯಾರಾಗಲು ಎಲ್ಲ ಸಿದ್ಧತೆ ಮಾಡತೊಡಗುತ್ತಾರೆ. ಒಲ್ಲದ ಮನಸ್ಸಿನಿಂದಾದರೂ ಸಾಕ್ಷಿ ಅಣಿಯಾಗಲೇಬೇಕಾಗುತ್ತದೆ. ಮಧ್ಯಾಹ್ನ ಊಟಕ್ಕೆ ಬಂದಾಗ ಮಗಳನ್ನು ತಯಾರು ಮಾಡಿಸುತ್ತಿರುವುದನ್ನು ಕಂಡು ವಿಶ್ವನಾಥ್ರವರು ಸಂತೋಷ ಪಡುತ್ತಾರೆ. ಅಂತೂ ಹೇಗಾದರೂ ಮಗಳು ಮದುವೆ ಆಗಲು ತಯಾರಾಗುತ್ತಿದ್ದಾಳಲ್ಲ ಅಂತ ಸಮಾಧಾನ ಪಟ್ಟುಕೊಳ್ಳುತ್ತಾರೆ. ಅಂದುಕೊಂಡಂತೆ ಸಾಕ್ಷಿಗಳನ್ನು ನೋಡಲು ಬಂದ ಹುಡುಗ ತುಂಬ ಸುಂದರನಾಗಿದ್ದು ಮನಸೆಳೆಯುವಂತಿರುತ್ತಾನೆ. 6 ಅಡಿ ಎತ್ತರದ, ಗೋಧಿ ಬಣ್ಣದ, ಹದವಾದ ಮೈಕಟ್ಟಿನ, ಹೊಳೆಯುವ ಕಣ್ಣಿನ ಹುಡುಗನ ಆ ಕಿರುನಗೆಗೆ ಎಂತಹ ಹುಡುಗಿಯಾದರೂ ಒಪ್ಪಿಯೇ ಬಿಡಬೇಕು ಹಾಗಿರುತ್ತಾನೆ. ಒಂದು ವೇಳೆ ಅನೀಶ್ನನ್ನು ಪ್ರೀತಿಸದಿದ್ದರೆ ಸಾಕ್ಷಿ ಕೂಡಲೇ ಒಪ್ಪಿಬಿಡುತ್ತಿದ್ದಳೋ ಅನ್ನುವಂತೆ ಪೂರ್ಣಗೆ ಕೂಡ ಅನ್ನಿಸುತ್ತದೆ. ಒಮ್ಮೆ ಮನದಲ್ಲಿ ಸಾಕ್ಷಿ ಈ ಹುಡುಗನನ್ನು ಒಪ್ಪಿದರೆ ಏನಾಗುತ್ತದೆ ಅನ್ನುವ ಮಟ್ಟಕ್ಕೆ ಬಾವಿ ಅತ್ತೆಯ ಮನದಲ್ಲಿ ಅವನ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ಮೂಡಿಸಿಯೇ ಬಿಡುತ್ತಾನೆ ಜಗನ್. ಅವನದು MBA ಆಗಿದೆ, ಒಳ್ಳೆ ಸಿರಿವಂತ, ಗೌರವದಲ್ಲಿಯೂ ಕಡಿಮೆ ಇಲ್ಲದ ಮನೆ. ಹೌದು, ಒಂದು ರೀತಿಯಿಂದ ಎಲ್ಲ ಬಗೆಯಲ್ಲೂ ಸಾಕ್ಷಿಗೆ ಅನುರೂಪವಾದ ಹುಡುಗ. ಸಾಕ್ಷಿ ಚಹಾ ತಿನಿಸು ಕೊಡುವಾಗ ಕುತೂಹಲಕ್ಕಾದರೂ ಅವನನ್ನು ನೋಡುವುದಿಲ್ಲ. ಈಗ ಜಗನ್ ಸ್ವಲ್ಪ ವಿಚಾರ ಮಾಡತೊಡಗುತ್ತಾನೆ. ಅವನೊಂದಿಗೆ ತಂದೆ ತಾಯಿ, ಸೋದರ ಮಾವ ಬಂದಿರುತ್ತಾರೆ. ಬಂದವರಿಗೆ ಸಾಕ್ಷಿ ಒಪ್ಪಿಗೆಯಾದಂತೆ ಕಂಡರೂ ಸಾಕ್ಷಿ ನಡೆ ಯಾಕೋ ಜಗನ್ನಿಗೆ ಸರಿ ಅನ್ನಿಸುವುದಿಲ್ಲ. ಇಲ್ಲಿ ಏನೋ ತೊಂದರೆ ಇದೆ ಅನ್ನೋದನ್ನು ಮನಗಾಣುತ್ತಾನೆ. ಹಾಗೆ ಪೂರ್ಣ ಮತ್ತು ವಿಶ್ವನಾಥ್ ಕೂಡ ಒಪ್ಪಿದಂತೆಯೇ ಕಾಣುತ್ತಾರೆ. ಜಾತಕ ಸಹಿತ ಕೂಡಿ ಬಂದಿದೆ ಅಂತ ಪುರೋಹಿತರು ಹೇಳಿರುತ್ತಾರೆ. ಆದರೆ ಮದುವೆಯನ್ನು ಒಂದು ವರ್ಷ ಬಿಟ್ಟು ಮಾಡುವಂತೆ ಹೇಳಿರುತ್ತಾರೆ. ಇದು ಒಂದು ಅಂಶ ವಿಶ್ವನಾಥ್ರಿಗೆ ಯಾಕೋ ಸರಿ ಅನ್ನಿಸಿರುವುದಿಲ್ಲ. ಆದರೂ ಸಾಕ್ಷಿ ಒಪ್ಪಿದರೆ ಮುಂದೆ ನೋಡುವ ಅನ್ನೋ ವಿಚಾರದಲ್ಲಿರುತ್ತಾರೆ. ಒಳಗೆ ಪೂರ್ಣ ಕೇಳುತ್ತಾಳೆ, ಸಾಕ್ಷಿ ಹೇಗೆ ನಿನಗೊಪ್ಪಿಗೆಯೇ? ಅಂದರೆ ನನ್ನ ಕೇಳುವ ಅವಶ್ಯಕತೆಯೇ ಇಲ್ಲ. ಅನೀಶ್ನನ್ನು ಬಿಟ್ಟು ನಾನು ಯಾರನ್ನೂ ಒಪ್ಪುವುದಿಲ್ಲ, ಇನ್ನು ನಿಮ್ಮಿಷ್ಟ ಅಂತ ಕಠೋರವಾಗಿಯೇ ಹೇಳುತ್ತಾಳೆ. ಒಳಗೆ ಬಂದ ವಿಶ್ವನಾಥರಿಗೆ ಇದು ಕೇಳುತ್ತದೆ. ಇರಲಿ, ಈಗ ಒಂದೈದು ನಿಮಿಷ ನೀನು ಮತ್ತು ಜಗನ್ ಮಾತನಾಡಿ, ಏಕೆಂದರೆ ಅವನೇ ನಿನ್ನ ಹತ್ತಿರ ಮಾತಾಡಬೇಕಾಗಿದೆ, ಸಮಯ ಕೊಡಿ ಅಂತ ಕೇಳಿದ್ದಾನೆ ಅಂತ ಅಪ್ಪ ಹೇಳಿದ್ದಕ್ಕೆ ಸರಿ ಅನ್ನುತ್ತಾಳೆ ಸಾಕ್ಷಿ. ಈಗ ಅವಳು ದಿಟ್ಟ ನಿರ್ಧಾರವೇ ಮಾಡಿರುತ್ತಾಳೆ. ತನ್ನ ಪ್ರೀತಿಯ ಬಗ್ಗೆ ಪೂರ್ತಿ ವಿವರ ಜಗನ್ನಿಗೆ ಹೇಳಿಬಿಡುವುದು.
ಅಷ್ಟಾಗಿಯೂ ಅವನು ತನ್ನನ್ನೇ ಮದುವೆ ಆಗುತ್ತೇನೆಂದರೆ ಕಷ್ಟ. ಆದರೂ ಒಮ್ಮೆ ಪ್ರಯತ್ನ ಮಾಡಿ ನೋಡುವ ವಿಚಾರ ಮಾಡಿದಳು. ಮಾತನಾಡಲು ಒಳಗೆ ಹೋದಾಗ, ಹಲೋ ಸಾಕ್ಷಿ. ಹಲೋ ಹೇಳಿ ಸಾಕ್ಷಿ ಅನ್ನುತ್ತಾ ಮುಂದಿನ ವಿಚಾರ ಅವನಿಗೆ ಬಿಟ್ಟಳು. ನೋಡಿ, ನನಗೆ ತಿಳಿದಂತೆ ನನ್ನ ಬಗ್ಗೆ ನಿಮ್ಮ ಅಪೇಕ್ಷೆ ಇದ್ದಂತೆ ಕಾಣಲಿಲ್ಲ, ಅಥವಾ ನಾನೇ ತಪ್ಪಿರಬಹುದು. ನಿಮ್ಮ ವಿಚಾರ ಸರಿ, ನಾನು ಈಗಾಗಲೇ ಒಬ್ಬರನ್ನು ಪ್ರೀತಿಸಿದ್ದೇನೆ ಅಂತ ಹೇಳಿ ಆ ಪ್ರೀತಿಯ ಪೂರ್ತಿ ವಿವರವನ್ನೇ ಹೇಳಿಬಿಟ್ಟಳು. ಅದೇ ನನಗೂ ಅನ್ನಿಸಿತು. ಹಾಗಿದ್ದಾಗ ಇದು ಸರಿಯಲ್ಲ, ನಿಮ್ಮ ತಂದೆಗೆ ಹೇಳಿ ಅವರನ್ನೇ ಮದುವೆ ಮಾಡಲು ಒಪ್ಪಿಸಿ ಅಂದನು. ಈಗ ಪೂರ್ತಿ ತನ್ನ ತಂದೆಯ ವಿಚಾರವನ್ನೇ ಹೇಳಿಬಿಟ್ಟಳು. ಈಗ ಜಗನ್ ಕೂಡ ಅಂದುಕೊಂಡ, ತನ್ನ ಮಗಳ ಪ್ರೀತಿಯನ್ನು ಒಪ್ಪುವುದಕ್ಕಿಂತ ಹೆಚ್ಚಾಗಿ ಅವರಿಗೆ ತಮ್ಮ ಸ್ಟೇಟಸ್ ಬಗ್ಗೆ ಹೆಚ್ಚು ಕಾಳಜಿ ಇದೆ. ಇಲ್ಲಿ ವಿಶ್ವನಾಥ್ ಅವರದು ಪೂರ್ತಿ ತಪ್ಪು ನಡೆ ಇದೆ ಅನ್ನಿಸಿತು. ಹೊರಗೆ ಬಂದವನೇ ತನ್ನ ತಂದೆ ಎದುರು ಮುಖ ಮಾಡಿ ವಿಶ್ವನಾಥ್ರಿಗೂ ಕೇಳುವಂತೆ, ಜಗನ್, ಅವಳಿಗೆ ಸ್ಟೇಟಸ್ ಹುಚ್ಚು ಇದ್ದಂತೆ ಕಾಣುತ್ತೆ. ತನ್ನ ಸ್ಟೇಟಸ್ ಪ್ರಕಾರ ನನಗೆ ಹೇಗೆಲ್ಲ ಇರಬೇಕಾಗುತ್ತೆ ಅಂತ ಹೇಳಿದಳು. ಆ ರೀತಿ ಎಲ್ಲ ನನ್ನ ಹತ್ತಿರ ಇರಲಿಕ್ಕೆ ಆಗುವುದೇ ಇಲ್ಲ. ನನಗೆ ಪ್ರೀತಿಸುವ ಹೆಂಡತಿ ಬೇಕೇ ಹೊರತು ಈ ಸ್ಟೇಟಸ್ ಬಗ್ಗೆ ಚಿಂತೆ ಮಾಡುವವರಲ್ಲ ಅಂದನು. ಇದು ವಿಶ್ವನಾಥ್ ಕುರಿತಾಗಿಯೇ ಹೇಳಿದ್ದು. ಅಲ್ಲಿಗೂ ವಿಶ್ವನಾಥ್ ಅವರು ಹೇಳಿದರು, ಅದೆಲ್ಲ ಅವಳಿಗೆ ನಾನು ಹೇಳುತ್ತೇನೆ. ಪ್ರೀತಿ ಮಾಡೋದಕ್ಕೂ ಈ ಅಂತಸ್ತು ತಲೆಯೊಳಗಿಟ್ಟು ಜೀವನ ನಡೆಸೋದಕ್ಕೂ ಬಹಳ ಅಂತರವಿದೆ. ನಾನವಳಿಗೆ ಸರಿಯಾದ ಹುಡುಗ ಅಲ್ಲವೇ ಅಲ್ಲ. ನೀವವಳ ವಿಚಾರಕ್ಕೆ ಸರಿ ಹೊಂದುವವರನ್ನು ನೋಡಿ ಅನ್ನುತ್ತಾ ಹೊರಟು ನಿಂತೆನು. ಅಂತೂ ಈ ಸಂಬಂಧ ಆಗುವುದಿಲ್ಲ ಅಂತ ಖಾತ್ರಿಯಾಯಿತು ವಿಶ್ವನಾಥ್ರಿಗೆ. ಜಗನ್ನ ಮಾತು ಕೇಳಿದ ಸಾಕ್ಷಿಗೆ ತಾನು ಯಾವ ರೀತಿ ಅಪ್ಪನೊಂದಿಗೆ ಮಾತಾಡಬೇಕು ಎನ್ನುವ ಕ್ಲೂ ಸಿಕ್ಕಿತು. ಅವರು ಹೋದ ನಂತರ ಸಾಕ್ಷಿಗಳನ್ನು ಕೇಳಿದರು. ಸಾಕ್ಷಿ ಹೇಳಿದಳು, ಹೌದು, ನನ್ನ ಸ್ಟೇಟಸ್ ಲೆಕ್ಕದಲ್ಲಿ ನಾನು ಅವನಿಗೆ ಏಕವಚನದಲ್ಲೇ ಕರೆಯೋದು. ನನಗೆ ಇಷ್ಟ ಬಂದಂತೆ ನಾನಿರಲು ಬಿಡಬೇಕಲ್ಲವೇ? ಯಾರೂ ಏನೂ ಹೇಳುವಂತಿಲ್ಲ. ಇನ್ನು ಏನೋ ಹೇಳುತ್ತಿದ್ದಳು. ಕೂಡಲೇ ವಿಶ್ವನಾಥ್ ಅವರು, ಸಾಕ್ಷಿ ಅವರು ಕೂಡ ಒಳ್ಳೆ ಸ್ಟೇಟಸ್ನವರೇ, ನೀನವರಿಗೆ ಹಾಗಿರಬೇಕು ಹೀಗಿರಬೇಕು ಅಂದ್ರೆ ಅದು ಹೇಗಾಗುತ್ತೆ? ನಂಗೆ ಅದೆಲ್ಲ ಗೊತ್ತಿಲ್ಲ. ನನ್ನ ಸ್ಟೇಟಸ್ ಲೆಕ್ಕದಲ್ಲಿ ನಾನು ಯಾರಿಗೂ ಕಡಿಮೆ ಇಲ್ಲ. ಅದಕ್ಕೆ ನನಗೆ ಮನಸ್ಸಿಗೆ ಬಂದಂತೆ ನಾನಿರುತ್ತೇನೆ ಅಂದರೆ ನನಗೆ ಸಂತೋಷ. ಅದೇ ನಾನು ಅನೀಶ್ನೊಂದಿಗೆ ಏನು ಹೇಳಿದ್ರು ಹೇಗೆ ಹೇಳಿದ್ರೂ ನಡೆಯುತ್ತದೆ, ಹಾಗೆ ನಾನಿರುವುದು. ಎಲ್ಲೆಲ್ಲೋ ಹೋಗಿ ಅವರು ಹೇಳಿದಂತೆ ನಾನಿರಬೇಕಂದ್ರೆ ನನ್ನ ಸ್ಟೇಟಸ್ಗೆ ಅವಮಾನ, ನಿಮ್ಮ ಸ್ಟೇಟಸ್ಗೂ ಅವಮಾನ. ವಿಶ್ವನಾಥ್ ಅವರಿಗೆ ಈ ಸ್ಟೇಟಸ್ ವಿಚಾರ ಹೀಗೂ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಹೌದು, ಹಾಗೆ ನೋಡಿದ್ರೆ ಸಾಕ್ಷಿ ಹೇಳುವುದು ಸರಿಯೇ. ಅವಳು ಅವರ ಮಗಳಾಗಿ ಇನ್ನೊಬ್ಬರು ಹೇಳಿದ್ದು ಕೇಳುತ್ತಾ ಇರಬೇಕೆಂದರೆ ಆಗುತ್ತಾ?
ಆದರೆ ಅವಳ ಒಳಧ್ವನಿ ಬೇರೆಯೇ ಅರ್ಥ ಕೊಡುತ್ತಿದೆ. ನೀವು ಸ್ಟೇಟಸ್ ಅಂತ ಹುಡುಕುತ್ತಿದ್ದೀರಲ್ಲ, ನೋಡುವ ಅದ್ಯಾವ ಹುಡುಗ ಈ ನನ್ನ ಮೊಂಡು ಹೊಡೆತಕ್ಕೆ ತಾಳಿಕೊಳ್ಳುತ್ತಾನೆ ಅಂತ. ಈಗಲೂ ಅವಳ ತಲೆಯಿಂದ ಅನೀಶ್ ಸರಿದು ಹೋಗಿಲ್ಲ ಅನ್ನೋದು ಅಷ್ಟೇ ನಿಚ್ಚಳವಾಗಿ ಕಾಣತೊಡಗಿತು. ಮುಂದೆ ಏನಾಗುತ್ತದೆ? ಸಾಕ್ಷಿ ಯಾರನ್ನು ಮದುವೆಯಾಗುತ್ತಾಳೆ? ವಿಶ್ವನಾಥರು ಅವರ ಸ್ಟೇಟಸ್ ಅನ್ನು ಪಕ್ಕಕ್ಕಿಟ್ಟು ಮಗಳ ಪ್ರೀತಿಯನ್ನು ಒಪ್ಪುತ್ತಾರಾ? ಇಲ್ಲ ಸಾಕ್ಷಿಯೇ ಬೇರೆಯವರನ್ನು ಮದುವೆಯಾಗುತ್ತಾಳಾ? ಕಾಯ್ದು ನಿರೀಕ್ಷಿಸಿ. ಭಾಗ 3 ಮುಂದುವರಿಯುತ್ತದೆ. ಭಾಗ 3ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.